ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 29/10/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ನಿಕ್ಲು ಒರಿ ಒರಿಯನ್ಲ ಸ್ವರ್ಗವಾಸಿಯಾದ ಮಲ್ಪೊಡಾಪುಂಡು. ನಿಕ್ಲು ಮಾತೆರ್ನ ಕಲ್ಯಾಣ ಮಲ್ಪುನಕ್ಲಾದುಲ್ಲರು. ಬಡವೆರನ್ನು ಸಾಹುಕಾರಾದ ಮಲ್ಪುನವು ನಿಕ್ಲ ಕರ್ತವ್ಯವಾದುಂಡು. ಪ್ರಶ್ನೆ: ಬಾಬಾ ವಾ ಪುದರ್ ಭಲೆ ಸಾಧಾರಣವಾದುಂಡು? ಬಾಬನ ವಾ ಪುದರ್ ಭಲೆ ಸಾಧಾರಣವಾದುಂಡು, ಅಂಡ ಕರ್ತವ್ಯ ಮಸ್ತ್ ಮಹಾನಾದುಂಡು. ಉತ್ತರ: ಬಾಬಾಗ ಪೂತೋಟದ ಮಾಲೀಕ ಅಂಬಿಗ ಪಂದ ಪನ್ಪೇರು. ಆ ಪುದರ್ ಏತ್ ಸಾಧಾರಣವಾದುಂಡು, ಆಂಡ ಮುರ್ಕುದು ಪೋಪುನಕ್ಲೇನು ಪಾರು ಮಲ್ಪುನವು ಏತ್ ಮಹಾನ್ ಕಾರ್ಯವಾದುಂಡು. ಎಂಚ ನೀಂದು ನಂಚಿನ ನೀಂದರೆ ಬರ್ಪುನಕುಲು ಒರಿ ನನೊರಿಯನು ಕೈ ಪತ್ತದು ಪಾರು ಮಲ್ಪೇರು ಪಂಡ ರಕ್ಷಣೆ ಮಲ್ಪೇರು. ಅಂಚೆನೆ ಬಾಬನ ಕೈ ತಿಕ್ಕು ನೆರ್ದವರ ನಿಕುಲು ಸ್ವರ್ಗವಾಸಿಯಾದ ಕೊಡ್ಪಾರು. ನಿಕುಲಿತ್ತೆ ಮಾಸ್ಟರ್ ಅಂಬಿಗಾದುಲ್ಲರು. ನಿಕುಲು ಪ್ರತಿಯೊರಿಯನ ದೋಣಿನ ಪಾರು ಮಲ್ಪುನ ಮಾರ್ಗೊಂದು ತೆರಿಪವರು. ಓಂ ಶಾಂತಿ. ಜೋಕುಲು ನೆನಪುಡಂತು ಕುಲ್ದರು ನಿಕ್ಲೆನ ಆತ್ಮ ಅಂದು ತೆರಿಯೋಡಾಪುನು. ದೇಹಲ ಉಂಡು, ದೇಹೆಜ್ಜಂದೆ ಕುಲ್ದರ್ ಪಂಡತ್ತು. ಅಂಡ ದೇಹಾಭಿಮಾನವನ್ನು ಬುಡ್ದು ದೇಹಿ ಅಭಿಮಾನಿಯಾದ ಕೊಲ್ಲುಲೆ ಪಂದು ಬಾಬಾ ತೆರಿಪವರು. ದೇಹಿ ಅಭಿಮಾನ ಶುದ್ಧವಾದುಂಡು, ದೇಹಾಭಿಮಾನ ಅಶುದ್ಧವಾದುಂಡು. ನಿಕುಲು ತೆರಿವಂದರು ದೇಹಿ ಅಭಿಮಾನಿ ಅಪನೇರ್ದವರ ಇಂಕುಲು ಶುದ್ಧ ಪವಿತ್ರ ಒಂದುಲ್ಲ. ದೇಹಾಭಿಮಾನಿ ಅಪನೇರ್ದವರ ಅಶುದ್ಧ ಅಪವಿತ್ರಾದ ಬಿಡ್ತಾರೆ. ಹೇ ಪತಿತ ಪಾವನ ಬಲೆ ಪಂದಲೆಪ್ಪರು. ಐದವರ ಪಾವನ ಪ್ರಪಂಚ ಎತ್ತಂಡು ಇತ್ತೆ ಪತಿತ ಆದುಂಡು. ಕೂಡ ಪಾವನ ಪ್ರಪಂಚ ಖಂಡಿತ ಆಪುಂಡು. ಸೃಷ್ಟಿ ಚಕ್ರ ತಿರ್ಗೊಂದೊಪ್ಪುಂಡು. ಏರಿ ಸೃಷ್ಟಿ ಚಕ್ರನು ತೆರಿಯೊಂದಿರೋ ಅಕಲಿಗೆ ಸ್ವದರ್ಶನ ಚಕ್ರಧಾರಿಲು ಪಂದಲೆಪ್ಪೊಡಾಪುಂಡು. ನಿಕುಲು ಪ್ರತಿಯೊರಿಲ ಸ್ವದರ್ಶನ ಚಕ್ರಧಾರಿಯಾದುಲ್ಲರು. ಸ್ವ ಆತ್ಮಗೂ ಸೃಷ್ಟಿ ಚಕ್ರದ ಜ್ಞಾನ ತೆಗೆದಂಡು. ಜ್ಞಾನನು ಏರು ಕೊರಿಯರು. ಅವಶ್ಯವಾದ ಅಕುಲ ಸ್ವದರ್ಶನ ಚಕ್ರಧಾರಿಯಾದುಪ್ಪೊಡು. ಬಾಬನ ವಿನಃ ಬೇತೆ ಹೂವೆ ಮನುಷ್ಯರ್ಲ ಕಲ್ಪದು ಕೊರ್ರೆ ಸಾಧ್ಯ ಹೆಚ್ಚಿ. ಬಾಬಾ ಪರಮಾತ್ಮ ಜೋಕ್ಲೆಗ್ ಕಲ್ಪದು ಕೊರ್ಪೆರು. ಜೋಕ್ಲೆ ನಿಕುಲು ದೇಹಿ ಅಭಿಮಾನಿಯಾಲೆ ಪಂದು ಪನ್ಪೆರು. ಸತ್ಯಗೊಟ್ಟು ಈ ಜ್ಞಾನ ಅತ್ತಂಡ ಶಿಕ್ಷಣವನ್ನು ಕೊರ್ಪುನ ಅವಶ್ಯಕತೆ ಉಪ್ಪುಜಿ. ಅಲ್ಪ ಭಕ್ತಿಲ ಒಪ್ಪುಜಿ, ಜ್ಞಾನೊರ್ದು ಆಸ್ತಿ ತಿಕ್ಕೊಂಡು. ಬಾಬಾ ಶ್ರೀಮತನು ಕೊರ್ಪೆರು. ನಿಕುಲು ಇಂಚ ಶ್ರೇಷ್ಠ ಆದುಪ್ಪರು. ನಿಕುಲೆ ತೆರಿದಂಡು ಎಂಕುಲು ನರಕವಾಸಿಯಾದುಲ್ಲ. ಇತ್ತೆ ಬಾಬಾ ಶ್ರೇಷ್ಠ ಸ್ವರ್ಗವಾಸಿಯಾದ ಮಲ್ಪೆರು.
ಈ ಪರತ್ ಪ್ರಪಂಚನೆ ಸ್ಮಶಾನ ಆಯರುಂಡು. ಮೃತ್ಯುಲೋಕಗು ಸ್ಮಶಾನ ಪಂದೆ ಪನೊಡಾಪುನತ್ತೆ. ಹೊಸ ಪ್ರಪಂಚಗು ಸ್ವರ್ಗ ಪಂದ ಪನೊಡಾಪುಂಡು. ಡ್ರಾಮದ ರಹಸ್ಯನು ಬಾಬನೆ ತೆರಿಪವೆರು. ಇಡೀ ಸೃಷ್ಟಿಗ್ ಬಿದುರದ ಕಾಡು ಪಂದು ಪನೊಡಾಪುಂಡು. ಬಾಬಾ ತೆರಿಪದೆರು, ಈ ಸಮಯಡ್ ಇಡೀ ಸೃಷ್ಟಿಡ್ ರಾವಣನ ರಾಜ್ಯ ಉಂಡು. ದಸರಾ ಪರ್ಬನು ಆಚರಣೆ ಮಲ್ಪೆರು. ಏತೊಂಜಿ ಖುಷಿ ಆಪೆರು. ಬಾಬಾ ತೆರಿಪೇರು ಮಾತ ಜೋಕ್ಲೆನು ದುಕ್ಕೊರ್ದು ಬುಡ್ಪೇರು ಯಾನ್ ಸಹ ಪರತ್ ರಾವಣ ಪ್ರಪಂಚಡು ಬರೋಡಾಪುಂಡು. ಒಂಜಿ ಕಥೆನ್ಲ ಪನ್ಪೆರು. ಏರೋ ಕೇಂಡೇರು, ನಿಕ್ಲೆಗ್ ಸುರುಕು ಸುಖ ಬೋಡೋ ಅತ್ತು ದುಃಖನೋ? ಐಕಾಕುಲು ಸುಖ ಬೋಡು ಪಂದು ಪಂಡೇರು. ಸುಖೊಟ್ಟು ಪೋಯರ್ಡ ಅಡೆಗ್ ಒವ್ವೆ ಯಮದೂತೇರು ಬರ್ರೆ ಸಾಧ್ಯ ಇಜ್ಜಿ. ಇಂದು ಒಂಜಿ ಕಥೆ ಉಂಡು. ಬಾಬಾ ತೆರಿಪವೆರು, ಸುಖ ಧಾಮೊಡು ಕಾಲ ಏಪಲ ಬರ್ಪುಜಿ. ಅಮರಪುರಿಯಾದ ಬುಡ್ಪುಂಡು. ನಿಕುಲು ಸಾವುದ ಮಿತ್ತು ಜಯ ಪಡೆಪರು. ನಿಕುಲು ಏತೊಂಜಿ ಸರ್ವಶಕ್ತಿವಂತ ಆದುಪ್ಪರು. ಅಲ್ಪ ಏಪಲ ಸಹ ಇಂಚಿನಕುಲು ಸೈಪುಚೇರು ಪಂದು ಪನ್ಪುಚೇರು. ಪಂಡ ಇಂಚಿನಕುಲು ಸೈಪೆರು ಪಂದು ಪನ್ಪುಚೇರು. ಸೈಪುನ ಪುದರೆ ಉಪ್ಪುಜಿ. ಒಂಜಿ ವಸ್ತ್ರನು ದೆತ್ತದು ನನಂಜಿ ದೆತ್ತೊಂಡುವೆರು. ಎಂಚ ಸರ್ಪ ಸಹ ತನ್ನ ಪೊರೆನು ಪಂಡಾಯ್ತ ಚೋಳಿನ ಎಂಚ ಬದಲಾವಣೆ ಮಲ್ಪುಂಡವು ಅಂಚೆನೆ ನಿಕುಲು ಸಹ ಪರತ್ ಪೊರೆನು ಬುಡ್ದು ಪೊಸ ಪೊರೆ ಪಂಡ ಶರೀರೊಡು ಬರ್ಪರು. ಅಲ್ಪ ಪಂಚ ತತ್ವಲ ಸತೋ ಪ್ರಧಾನ ಆದುಪ್ಪುಂಡು. ಮಾತ ವಸ್ತುಲು ಸತೋ ಪ್ರಧಾನ ಆದು ಬುಡ್ಪುಂಡು. ಪ್ರತಿಯೊಂಜಿ ಪದಾರ್ಥ ಅಲ್ಪ ಹಣ್ಣು ಇಂಚಿನ ಮಾತಲ ಪೊರ್ಲಾದುಪ್ಪುಂಡು. ಪಂಡ ಫಲ ಪರ್ಂದುಲು ಪುರ ಪೊರ್ಲಾದುಪ್ಪುಂಡು. ಸತ್ಯಯೋಗಕ್ಕೂ ಸ್ವರ್ಗ ಪಂದ ಪನೊಡಾಪುಂಡು. ಅಲ್ಪ ಮಸ್ತ್ ಧನವಂತರ್ಪೇರು. ಅಕಲಂಚಿನ ಸುಖಿ ವಿಶ್ವದ ಮಾಲೀಕರು ಬೇತೇರ್ಲು ಪೆರೆ ಸಾಧ್ಯ ಇಜ್ಜಿ. ನಿಕುಲಿತ್ತೆ ತೆರಿಯೊಂದರು ಎಂಕುಲೆ ಆ ರೀತಿ ಉಲ್ಲ ಐರ್ದವರ ಏತು ಖುಷಿಯವಡು. ಒರಿಯೊರಿ ಎಲ್ಲ ಸ್ವರ್ಗವಾಸಿಯಾದ ಮಲ್ಪೊಡಾಪುಂಡು. ಮಸ್ತ್ ಜಂತ ಕಲ್ಯಾಣ ಮಲ್ಪೊಡಾಪುಂಡು. ನಿಕುಲು ಮಸ್ತ್ ಸಾಹುಕಾರ ಆದುಲ್ಲರು. ಅಕುಲು ಮಾತೆರ್ಲ ಬಡವಾದುಲ್ಲೆರು. ಓಡೆ ಮುಟ್ಟ ನಿಕುಲ ಕೈಟ್ ಕೈ ಕೊರ್ಪುಜರೋ ಅಡೆ ಮುಟ್ಟಗ್ ಸ್ವರ್ಗವಾಸಿಯರ ಸಾಧ್ಯ ಇಜ್ಜಿ. ಬಾಬನ ಕೈ ಅಂತೂ ಮಾತೆರಗ್ಲ ತಿಕ್ಕುಜಿ. ನಿಕಲಿಗೆ ಬಾಬನ ಕೈ ತಿಕ್ಕುಂಡು. ಕುಡ ನಿಕಲ್ನ ಕೈ ಬೇತೆಕ್ಲಿಗೆ ತಿಕ್ಕುಂಡು. ಇಂಚ ಒರಿ ನನೊರಿಯನು ಮಿತ್ತು ದೆರ್ಪೊಡಾಪುಂಡು. ಎಂಚ ನೀಂದು ನಕಲು ಒರಿ ಒರಿಯನು ದಡ ಸೇರ್ಸಾವೆರು ಪಂಡ ಬರಿಕು ಸೇರ್ಸಾವೆರು ನೀರಿಡ್ದು. ನಿಕುಲ ಸಹ ಮಾಸ್ಟರ್ ಅಂಬಿಗಾದುಲ್ಲರು. ಮಸ್ತ್ ಜನ ಅಂಬಿಗರು ತಯಾರಾವಂದುಲ್ಲೇರು. ನಿಕುಲ್ನ ಕರ್ತವ್ಯನ ಎಂದು ಅದುಂಡು. ಎಂಗ್ಲು ಪ್ರತಿಯೊರಿಯನ ದೋಣಿನ ಪಾರುಮಲ್ಪನ ಮಾರ್ಗೊಂ ತೆರಿಪವಡು. ಅಂಬಿಗನ ಜೋಕುಲು ಅಂಬಿಗ ಅದು ಪೊಡಾಪುಂಡು. ಪೂತೋಟದ ಮಾಲೀಕ ಅಂಬಿಗ ಪನ್ಪುನ ಪುದರು ಏತು ಸರಳವಾದುಂಡು.
ಇತ್ತೆ ಪ್ರತ್ಯಕ್ಷ ರೂಪಡ್ ನಿಕುಲು ತೂಪರು. ನಿಕುಲು ಸ್ವರ್ಗದ ಸ್ಥಾಪನೆ ಮಲ್ತೊಂದುಲ್ಲರು. ನಿಕುಲ ನೆನಪಾರ್ಥ ದುಂಬು ಉಂತುದುಂಡು. ತೀರ್ಥಗ್ ರಾಜಯೋಗದ ತಪಸ್ಸು ಮಿತ್ತದ ರಾಜಧಾನಿಯನ್ನು ತೋಜಿಪದೇರು. ದಿಲ್ವಾಡ ಪನ್ಪನ ಪುದರ್ ಮಸ್ತ್ ಎಡ್ಡೆ ಆದುಂಡು. ಬಾಬಾ ಮಾತೆರ್ನ ಹೃದಯನ ಗೆಂದುವೆರು. ಮಾತೆರ್ನಲ ಸದ್ಗತಿ ಮಲ್ಪೆರು. ಹೃದಯನ ಗೆಂದುನಕುಲು ಏರು ಪನ್ಪೆನ್ ಏರಗಾಂಡಲ ತೆರಿದಂಡೆ. ಬ್ರಹ್ಮಗಲ ಬಾಬಾ ಶಿವಬಾಬಾ ಆದುಲ್ಲೆರು. ಮಾತೆರ್ನ ಹೃದಯನ ಗೆಂದುನಾರು ಬೇಹದ್ದದ ಬಾಬನೆ ಆದುಪ್ಪೆರು. ತತ್ವಲು ಮಾತೆತ್ತಲ ಕಲ್ಯಾಣ ಮಲ್ಪೆರು. ಇಂದು ಸಹ ಜೋಕ್ಲೆಗೆ ತೆರಿಪದೇರು. ಬೇತೆ ಧರ್ಮದಕಲ ಶಾಸ್ತ್ರಗಳು ಎಂದು ನಿಗದಿಯಾದುಂಡು. ನಿಕಲೆಗೆ ಈ ಜ್ಞಾನ ತಿಕ್ಕುನನೆ ಸಂಗಮೆಗೊಟ್ಟು. ಐದು ಬಕ್ಕ ವಿನಾಶದ ಬಕ್ಕ ಹೂವೇ ಶಾಸ್ತ್ರಗಳು ಪುಷಿ. ಶಾಸ್ತ್ರ ಭಕ್ತಿ ಮಾರ್ಗದ ಸಂಕೇತವಾದುಂಡು. ಇಂದು ಜ್ಞಾನವಾದುಂಡು. ಅಂತರನು ತೂತರತ್ತೆ. ಮಸ್ತ್ ಭಕ್ತಿ ಉಂಡು. ದೇವಿಯರು ಎಂಚಿನಕಲ ಪೂಜೆಡು ಎತೊಂಜಿ ಖರ್ಚು ಮಲ್ಪೇರು. ಅಂಡ ಪಾಪ ತೆರಿಪೇರು ಇಂದಿರ್ದು ಅಲ್ಪ ಕಾಲದ ಸುಖ ತಿಕ್ಕೊಂಡು. ಎಂಚೆಂಚಿನ ಭಾವನೆ ಇಡುಪ್ಪೇರೋ ಅವು ಈಡೇರುಂಡು, ಪೂರ್ಣಾಪುಂಡು. ದೇವಿಯರೇನ ಶೃಂಗಾರ ಮಲ್ತದು ಎರೆಗಾಂಡಲ ಸಾಕ್ಷಾತ್ಕಾರಡ ಯಾವು ಮಸ್ತ್ ಖುಷಿಯಾದ ಬುಡ್ಪೇರು. ಅಂಡ ಲಾಭದಾಲ ಇಚ್ಚಿ. ಮೀರಲನ ಪುದರು ಗಾಯನ ಉಂಡು. ಭಕ್ತ ಮಾಲೆ ಉಂಡತ್ತೆ. ಸ್ತ್ರೀಯರಡ ಮೀರ, ಪುರುಷರಡ ನಾರದೆ ಭಕ್ತ ಶಿರೋಮಣಿ ಬಂದು ಮಾನ್ಯತೆ ಉಂಡು. ನಿಕುಲು ಜೋಕ್ಲೆಟ್ಲ ನಂಬರ್ ವಾರುಲ್ಲೇರು. ಮಾಲೆದ ಮಣಿಕುಲ್ಲೆ ಕಾಂತು ಮಸ್ತ್ ಉಲ್ಲು. ಮಿತ್ ಬಾಬಾ ಪೂವಾದುಲ್ಲೇರು. ಐದು ಬೊಕ್ಕ ಜೋಡಿ ಮಣಿಕುಲುಂಡು. ಪೂಕು ಮಾತೆರ್ಲ ನಮಸ್ತೆ ಮಲ್ಪೇರು. ಒಂಜೊಂಜಿ ಮಣಿಕುಲ ನಮಸ್ಕಾರ ಮಲ್ಪೇರು. ರುದ್ರಯಜ್ಞನು ರಚನೆ ಮಲ್ಪನಗ ಐಟ್ಲ ಹೆಚ್ಚಾದ ಶಿವನ ಪೂಜೆ ಮಲ್ಪೇರು. ಸಾಲಿಗ್ರಾಮಲೆಗ್ ಆತು ಮಲ್ಪುಜೇರು. ಗಮನ ಮಾತಲ ಶಿವನ ಕಡೆ ಪುಂಡು. ದೇಪಂಡ ಶಿವಬಾಬನ ಮೂಲಕನೇ ಸಾಲಿಗ್ರಾಮಲು ಈತ ತೀಕ್ಷ್ಣ ಆಪೇರು. ಈತ ನಿಕುಲು ಪಾವನ ಒಂದುಲ್ಲರು. ಪತಿತ ಪಾವನ ಬಾಬನ ಜೋಕುಲು. ನಿಕುಲ ಸಹ ಮಾಸ್ಟರ್ ಪತಿತ ಪಾವನ ಆದುಲ್ಲರು. ಒಂಜಿ ವೇಳೆ ಮಾರ್ಗೊ ನೇರೆಗಳ ತೆರಿಪಾಯ ಚಿಂದಿತ್ತೆಂಡ ಬಿಡುಗಾಸಿದ ಪದವಿ ತಿಕ್ಕೊಂಡು. ಆಂಡಲ ಬಾಬರ್ದು ತಿಕ್ಕಡತ್ತೆ. ಇಂದು ದಾನೆ ಕಡಿಮೆ ಆಗ್ತು. ಬೇರೆ ಮಾತೆರ್ನಲ ಅಪ್ಪಾದುಲ್ಲೇರು. ಕೃಷ್ಣ ಗಿಂಚ ಪನ್ಪುಚೇರು. ಕೃಷ್ಣೆ ಏರ್ನ ಅಪ್ಪಾದುಲ್ಲೇರು. ಕೃಷ್ಣಗ್ ಅಪ್ಪ ಬಂದು ಪನ್ಪುಚೇರು. ಜೋಕ್ಲೆಗ್ ಅಪ್ಪ ಬಂದು ಪನ್ರೆ ಸಾಧ್ಯನೆ. ಏಪ ಅಕಲು ದಂಪತಿಯಾದ ಜೋಕ್ಲೆಗ್ ಜನ್ಮ ಕೊರ್ಪೇರೋ ಅಪಗ ಅಕಲ್ನ ಜೋಕುಲು ಅಕ್ಲೆಗ್ ಅಪ್ಪ ಬಂದು ಪನ್ಪೇರು. ಬೇತೇರ್ಲ ಪನಿಯರೆ ಸಾಧ್ಯ ಒರಿಲೆಕ ಓವೇ ಪ್ರಾಯದಕ್ಲೆಗ್ ಬಾಪೂಜಿ ಪಂದು ಪಣದು ಬಿಡ್ಪೇರು.
ಮೊಕಲಂತು ಬೇರಂತು ಮಾತೆರ್ನಲ ಬಾಪೂಜಿ ಆದುಲ್ಲೇರು. ವಿಶ್ವ ಭ್ರಾತೃತ್ವ ಪಂದು ಗಾಯನ ಉಂಡು. ಈಶ್ವರನ ಸರ್ವವ್ಯಾಪಿ ಪಂದು ಪಂಡೆರಡ ವಿಶ್ವ ಪಿತೃತ್ವವಾದ ಬಿಡ್ಪುಂಡು. ನಿಕುಲು ಜೋಕುಲು ಮಲ್ಲ ಮಲ್ಲ ಸಭೆಕ್ಲೆಡ್ ತೆರಿಪವಡಾಪುಂಡು. ಒಲ್ಪನೆ ಭಾಷಣಗಾದು ಪೋಪರ್ ಪಂದಿತ್ತಂಡ ವಾ ವಿಷಯದ ಬಗ್ಗೆ ಭಾಷಣ ಮಲ್ಪೊಡು ಪಂದು ವಿಚಾರ ಸಾಗರ ಮಂಥನ ಮಲ್ತದ ಬರೆಯುಡು. ಬಾಬಂತು ವಿಚಾರ ಸಾಗರ ಮಂಥನ ಮಲ್ಪೊಡೊಂದಿಚ್ಚಿ. ಕಲ್ಪದ ಪಿರವಡು ಎಂಚಿನೇನು ತೆರಿಪದರೋ ಐನು ತೆರಿಪದ ಪೋಪೇರು. ನಿಕುಲಂತು ವಿಷಯ ಸಾಗರವಾದ ತೆರಿಪವಡಾಪುಂಡು. ಸಾರಿ, ವಿಷಯದ ಅನುಸಾರವಾದ ತೆರಿಪವಡಾಪುಂಡು. ಸುರುಕು ಬರೆಯೊಂದು ಐದು ಬೊಕ್ಕ ಓದೋಡು. ಭಾಷಣ ಮಲ್ತಿ ಬೊಕ್ಕ ಇಂಚಿಂಚಿನ ವಿಚಾರನು ತೆರಿಪಾಯಿಚಿ ಪಂದು ಸ್ಮೃತಿಗೆ ಬರ್ಪುಂಡು. ಇಂದೇನು ತೆರಿಪದಿತ್ತಂಡ ಎಡ್ಡಾದಿತ್ತದು ಪಂದು ಆಪುಂಡು. ಇಂಚ ಒವ್ವಾಂಟಲೊಂಜಿ ವಿಚಾರಲು ಬರಂದುಪ್ಪುಂಡು. ಸುರುಸುರುಕು ಪನುಡು ಸಹೋದರ ಸಹೋದರಿಯರೇ, ಆತ್ಮಾಭಿಮಾನಿಯಾದ ಕೊಲ್ಲುಲೆ. ಇದೇನು ಏಪಲ ಮರಪೆರ ಬಲ್ಲಿ. ಆಂಡ ಈ ರೀತಿದ ಸಮಾಚಾರನು ಏರ್ಲ ಬರೆತಿಜೇರು ಬರೆಪುಜೇರು. ಸುರುಸುರುಕು ಮಾತೆರೆಗ್ಲ ಪನ್ಲೆ ಆತ್ಮಾಭಿಮಾನಿ ಆದುಕೊಳ್ಳೊಲ್ಲೆ. ನಿಕುಲು ಆತ್ಮಲ ಅವಿನಾಶಿಯಾದುಲ್ಲರು. ಇತ್ತೆ ಬಾಬಾ ಬತ್ತದ್ದು ಜ್ಞಾನನು ಕೊರನುಲ್ಲೇರು. ಬಾಬಾ ತೆರಿಪವರು ಏನನ್ನು ನೆನಪು ಮಲ್ಪುನಿರ್ದವರನೆ ವಿಕರ್ಮಲು ವಿನಾಶ ಆಪುಂಡು. ಐದವರ ಒವ್ವೆ ದೇಹದಾರೆ ನೆನಪು ಮಲ್ಪೊಡ್ಚಿ. ನಿಕ್ಲೆನ ಆತ್ಮ ಅಂದ ತೆರಿಲೆ ಎಂಕುಲು ಅಲ್ಪದ ನಿವಾಸಿಯಾದುಲ್ಲ. ಎಂಕಲ್ನ ಬಾಬಾ ಕಲ್ಯಾಣಕಾರಿ ಶಿವ ಆದುಲ್ಲೇರು. ಎಂಕುಲ ಆತ್ಮ ಆರ್ನ ಚೌಕುಲಾದುಲ್ಲ ಆತ್ಮಾಭಿಮಾನಿ ಆಲೆ ಪಂದು ಬಾಬಾ ತೆರಿಪವರು. ಯಾನ್ ಆತ್ಮ ಆದುಲ್ಲೆ ಬಾಬನ ನೆನಪುಡದೆ ವಿಕರ್ಮಲು ವಿನಾಶ ಆಪುಂಡು. ಗಂಗೆಡು ಮೀಪು ನೆಡ್ದವರ ವಿಕರ್ಮಲು ವಿನಾಶ ಆಪುಜಿ. ಬಾಬನ ಆದೇಶವಾದುಂಡು ನಿಕುಲು ಏನನ್ನು ನೆನಪು ಮಲ್ಪುಲೆ. ಅಕುಲಂತೂ ಗೀತೆನು ಓದುವೆರು. ಯದ ಯದ ಹಿ ಧರ್ಮಸ್ಯ ಪಂದು ಪನ್ಪೇರು. ಅಂಡ ಅರ್ಥದಾಲ ಗೊತ್ತುಚ್ಚಿ. ಆಯ್ನೆರ್ದವರ ಬಾಬಾ ಸರ್ವಿಸದ ಸಲಹೆ ಕೊರ್ಪೇರು. ಶಿವಬಾಬಾ ತೆರಿಪವರು. ನಿಕ್ಲೆನ ಆತ್ಮ ಅಂದು ತೆರೆದು ಶಿವಬಾಬನು ನೆನಪು ಮಲ್ಪುಲೆ. ಕೃಷ್ಣೆ ಪಂಡೆ ಪಂದು ಮನುಷ್ಯರು ತೆರಿವೆರು. ಅಂಡ ಏನನು ನೆನಪು ಮಲ್ಪುಲೆ ಪಂದು ಎಂಕುಲು ಜೋಕ್ಲೆಗ್ ಶಿವಬಾಬಾ ತೆರಿಪವರು ಪಂದು ನಿಕುಲು ಪನ್ಪರು. ಏತಿ ಏನನ್ನು ನೆನಪು ಮಲ್ಪರು ಆತ್ ಸತೋ ಪ್ರಧಾನ ಅದು ಶ್ರೇಷ್ಠ ಪದವಿನ ಪಡೆಪರು. ಗುರಿ ಧ್ಯೇಯ ಎದುರುಡುಂಡು. ಪುರುಷಾರ್ಥೊಡ್ದು ಶ್ರೇಷ್ಠ ಪದವಿನ ಪಡೆವಿಡಾಪುಂಡು. ಅಕುಲಾಂಡಲ ತಮ್ಮ ಧರ್ಮಡು ಶ್ರೇಷ್ಠ ಪದವಿನ ಪಡೆಪೇರು. ಅಂಡ ಎಂಕುಲು ಬೇತೆ ಧರ್ಮಡು ಪೋಪುಜ.
ಅಕಲಂತೂ ಕಡೇಟು ಬರ್ಪೇರು. ಅಕಲೆಗ್ಲ ಸಹ ಎಂಕ್ಲೆಡ್ದಲ ಸುರುಕು ಸ್ವರ್ಗ ಇತ್ತಂಡು. ಭಾರತ ಮಾತೆರ್ದಲ ಮಸ್ತ್ ಪರಾತ್ ದೇಶವಾದುಂಡು ಪನ್ಪುನವು ತೆರಿದುಂಡು. ಆಂಡ ಏಪ ಇತ್ತುಂಡು ಪನ್ಪುನ ನೇರ್ಲ ತೆರಿಯೊಂದಿಜೆರ್. ಅಕ್ಲೆಗ್ ಭಗವಾನ್ ಭಗವತಿ ಪಂದ್ ಪನ್ಪೆರು. ಅಂಡ ಬಾಬಾ ತೆರಿಪವೆರು, ಭಗವಂತೆ ಏನನ್ ಒರಿಯನೆ ಯಾನ್ ಒರಿಯಾದುಲ್ಲೆ. ಏರೆಗ್ಲ ಭಗವಾನ್ ಭಗವತಿ ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ನಿಕುಲು ಬ್ರಾಹ್ಮಣ ಆದುಲ್ಲರು, ಬಾಬಾಗ್ ಬ್ರಾಹ್ಮಣೆ ಪಂದ್ ಪನ್ಪುಜೆರು. ಆರು ಸರ್ವಶ್ರೇಷ್ಠ ಭಗವಂತ ಆದುಲ್ಲೇರು. ಆರ್ನ ಶರೀರದ ಪುದರಿಚ್ಚಿ. ನಿಕ್ಲ ಮಾತ ಶರೀರೊಳಗಲ ಪುದರ್ ಉಪ್ಪುಂಡು. ಆಂಡ ಆತ್ಮ ಆತ್ಮನೇ ಆದುಂಡು. ಬಾಬಾ ಪರಮಾತ್ಮ ಆದುಲ್ಲೇರು. ಆರ್ನ ಪುದರ್ ಶಿವ ಪಂದಾದುಂಡು. ಆರು ನಿರಾಕಾರ ಆದುಲ್ಲೇರು. ಸೂಕ್ಷ್ಮ ಶರೀರವಾಡು ಸ್ಥೂಲ ಶರೀರವಾಡು ಇಚ್ಚಿ. ಅಂಚಂದು ಅರೆಗ್ ಆಕಾರನೇ ಇಚ್ಚಿ ಬಂದತ್ತು. ಏರೆಗ್ ಪುದರುಂಡೋ ಆಕ್ಲೆಗ್ ಆಕಾರ ಅವಶ್ಯವಾದುಂಡು. ನಾಮ ರೂಪ ಇಜ್ಜಂದಿನ ಒವ್ವೆ ವಸ್ತು ಇಜ್ಜಿ. ಪರಮಾತ್ಮ ಬಾಬನು ನಾಮ ರೂಪೊರ್ದು ಭಿನ್ನ ಪಂದು ಪನ್ಪುನವು ಏತು ಮಲ್ಲ ಅಜ್ಞಾನವಾದುಂಡು. ಬಾಬಲ ಸಹ ನಾಮರೂಪೊರ್ದು ಭಿನ್ನ, ಜೋಕುಲ್ಲ ನಾಮರೂಪೊರ್ದು ಭಿನ್ನವಾಯಿನೆ ಅಂಡ ಈ ಸೃಷ್ಟಿಯೇ ಇಜ್ಜ ಇತ್ತದಂಡು. ನಿಕುಲಿತೆ ಎಡ್ಡೆ ತೆರಿಪವಲಿ. ಕುರುಕುಲಂತೂ ಕಡೇಟೆ ಅರ್ಥ ಮಲ್ತೊನೇರು. ಇತ್ತೆ ಅಕಲ್ನ ರಾಜಧಾನಿ ನಡತೊಂದುಂಡು. ನಿಕುಲಿತ್ತೆ ಡಬಲ್ ಅಹಿಂಸಕ ಆದುಲ್ಲರು. ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮ ಡಬಲ್ ಅಹಿಂಸಕ ಪಂದ್ ಗಾಯನ ಉಂಡು. ಬೇತೆಕ್ಲೆನ್ ಹಾಕುನವು ದುಃಖ ಕೊರ್ಪುನವು ಸಹ ಹಿಂಸೆಯಾನು. ಬಾಬಾ ಪ್ರತಿನಿತ್ಯಲ ತೆರಿಪವರು ಜೋಕ್ಲೆ ಮನಸ ವಾಚ ಕರ್ಮನ ಏರೆಗ್ಲ ದುಃಖನು ಕೊರೊರ್ಚಿ. ಮನಸ್ಸುಡಂತೂ ಸಂಕಲ್ಪ ಅವಶ್ಯವಾದ ಬರ್ಪುಂಡು. ಸತ್ಯಗೊಟ್ಟು ದುಃಖ ಕೊರ್ಪುನ ಸಂಕಲ್ಪಲ ಬರ್ಪುಜಿ. ಮುಲ್ಪಂತು ಮನಸ್ಸ ವಾಚ ಕರ್ಮನೋಡು ಬತು ಬುಡ್ಪುಂಡು. ಈ ಶಬ್ದನು ನಿಕುಲು ಅಲ್ಪ ಕೇನುಲ್ಲ ಇಜ್ಜಿ. ಅಲ್ಪ ಒವ್ವೆ ಸತ್ಸಂಗಲು ಉಪ್ಪುಜಿ. ಸತ್ಯ ಬಾಬನ ಮೂಲಕ ಸತ್ಯವಂತಾದ ಪೆರಗಾದೆ ಸತ್ಸಂಗ ಉಪ್ಪುಂಡು. ಸತ್ಯ ಒರಿಯ ಬಾಬಾ ಅದುಲ್ಲೇರು. ಬಾಬಾ ಕೊಳ್ದು ನರದು ನಾರಾಯಣಾಪನ ಕಥೆಯನ್ನು ತೆರಿಪವರು. ಇಂದಿರ್ದ ನಿಕುಲು ನಾರಾಯಣಾಪರು ಕೂಡ ಭಕ್ತಿ ಮಾರ್ಗಡು ಸತ್ಯ ನಾರಾಯಣನ ಕಥೆಯನ್ನು ಕೇನುವರು. ನಿಕುಲ ನೆನಪಾರ್ಥ ದಿಲ್ವಾಡ ಮಂದಿರಂತೂಲೆ ಏತು ಪೊರ್ಲಾದುಂಡು. ಅವಶ್ಯವಾದ ಸಂಗಮಗೊಟ್ಟೆ ಹೃದಯನ ಗೆಂದುದು ಪೊಡತೆ. ಆದಿದೇವ ಆದಿದೇವಿ ಬೊಕ್ಕ ಜೋಕುಲು ಕುಲ್ದೇರು. ಇದು ನಿಕಲ್ನ ರಿಯಲ್ ನೆನಪಾರ್ಥ ಆದುಂಡು. ನಿಕಲ್ನ ವಿನಃ ಅಕಲ ಚರಿತ್ರೆ ಭೂಗೋಳನು ಏರ್ಲ ತೆರಿಯೊಂದಿಜೇರು.
ನಿಕಲ್ನವೇ ನೆನಪಾರ್ಥ ಆದುಂಡು, ಅವು ಅದ್ಭುತವಾದುಂಡು. ಲಕ್ಷ್ಮೀನಾರಾಯಣರ್ನ ಮಂದಿರೊಡು ಪೋನಗ ಎಂಕುಲೆ ಇಂಚೆತ್ತ ಪಂದ್ ನಿಕುಲು ಪನ್ಪರು. ಕ್ರೈಸ್ತೆ ಮುಲ್ಪ ಇತ್ತೆರು, ಕ್ರೈಸ್ತೆ ಬಿಕಾರಿನ ರೂಪೊಡಿತ್ತೆರು ಪಂದ್ ಮಸ್ತ್ ಜನ ಪನ್ಪೆರು. ತಮೋ ಪ್ರಧಾನಯರು ಪಂದ್ ಬಿಕಾರಿಯರತ್ತೆ. ಪುನರ್ಜನ್ಮನ ಅವಶ್ಯವಾದ ದೆತೊನುವರತ್ತೆ. ರಾಜಕುಮಾರ ಕೃಷ್ಣರ ಸಹ ಇತ್ತ ಬಿಕಾರಿಯಾದುಲ್ಲೆ. ಶ್ಯಾಮ ಬೊಕ್ಕ ಸುಂದರ ಭಾರತ ಎಂಚೆತ್ತನು ಇತ್ತೆಂಚಿನಾದುಂಡು ಪನ್ಪುನ ನಿಕುಲು ತೆರಿಯೊಂಡರು. ಬಾಬಾ ಬಡವೆರ್ನ ಬಂಧುವಾದುಲ್ಲೆರು. ಮನುಷ್ಯರು ಈಶ್ವರಾರ್ಥವಾದ ದಾನ ಪುಣ್ಯನು ಬಡವರಿಗೆ ಮಲ್ಪೆರು. ಮಸ್ತ್ ಜನಕ್ಕೂ ಆಹಾರ ಧಾನ್ಯಗಳು ತಿಕ್ಕೊಜಿ. ದುಂಬು ಪೊಯ್ಲಕನೆ ನಿಕುಲು ತೂಪರು. ಮಲ್ಲ ಮಲ್ಲ ಸಾಹುಕಾರರಿಗಳ ಸಹ ಆಹಾರ ಧಾನ್ಯಗಳು ತಿಕ್ಕೊಜಿ. ಹಳ್ಳಿಡ್ಲ ಸಹ ಸಾಹುಕಾರರು ಉಪ್ಪೆರತ್ತೆ. ಅಂಚಿನಕ್ಲೇನು ಕಲ್ವೆರು ಲೂಟಿ ಮಲ್ತೊಂದು ಹೋಪೆರು. ಪದವಿಡು ಅಂತರ ಅಂತ ಉಪ್ಪುಣತ್ತೆ. ಬಾಬಾ ತೆರಿಪೇರು ಜೋಕುಲೆ ನಂಬರ್ 1 ಬರ್ಪುನಂಚಿನ ಪುರುಷಾರ್ಥ ಮಲ್ಪಲೆ. ಎಚ್ಚರಿಕೆ ಕೊರಪುನವು ಶಿಕ್ಷಕನ ಕೆಲಸ ಆದುಂಡು. ಪಾಸ್ವಿತ್ತಾನ ರಾವುಡಾಪುಂಡು ಎಂದು ಬೇಹದ್ದದ ಪಾಠಶಾಲೆಯಾದುಂಡು. ರಾಜಧಾನಿನ ಸ್ಥಾಪನೆ ಮಲ್ಪೆರೆಗಾಯದಿ ರಾಜಯೋಗ ಉಂಡು. ಈ ಪರತು ಪ್ರಪಂಚದ ವಿನಾಶ ಅವಡು ಇಜ್ಜಿ ಪಂದಿತ್ತನ ರಾಜ್ಯಭಾರ ಒಲ್ಪ ಮಲ್ಪರು. ಇಂದು ಅಂತೂ ಪತಿತ ಧರಣಿಯಾದುಂಡು, ಭೂಮಿಯಾದುಂಡು. ಗಂಗೆ ಪತಿತ ಪಾವನಿ ಬಂದು ಮನುಷ್ಯರು ಪನ್ಪೇರು. ಬಾಬಾ ತಿರ್ಪೇರು ಈ ಸಮಯಡು ಪಂಚತತ್ವ ಮಾತಲ ತಮೋ ಪ್ರಧಾನ ಪತಿತಾದುಂಡು. ಪೂರ್ಣ ಕೊಲಕು ಮಾತಲ ಪೋದು ಸುದೇನ ಸೇರುಂಡು. ಮೀನು ನೀರುಡುಪ್ಪುಂಡು. ನೀರುಡು ಎತೊಂಜಿ ಜೀವ ಜಂತುಲುಪ್ಪುಂಡು. ಮಲ್ಲ ಮಲ್ಲ ಸಾಗರೊಡ್ದುಲ ಎತೊಂಜಿ ಭೋಜನ ತಿಕ್ಕುಂಡು. ಐದವರ ಅವೊಂಜಿ ಊರಾಂಡತ್ತೆ. ಊರುಗು ಪತಿತ ಪಾವನಿ ಬಂದು ಎಂಚ ಪನ್ಪುನಿ. ಆಯ್ನೆರ್ದವರ ಬಾಬಾ ತೆರಿಪೇರು ಮಧುರಾತಿ ಮಧುರ ಜೋಕ್ಲೆ ಪತಿತ ಪಾವನ ಒರಿಯ ಬಾಬಾ ಅದುಲ್ಲೇರು. ನಿಕಲ ಆತ್ಮ ಪಕ್ಕ ಶರೀರ ರಡ್ಡುಲ ಪತಿತ ಆದುಂಡು. ಇತ್ತೆ ಏನನು ನೆನಪು ಮಲ್ತರಡ ಪಾವನಾಪಾರು. ನಿಕಲು ವಿಶ್ವದ ಮಾಲೀಕರು ಪೊರ್ಲಾದು ಬುಡ್ಪರು. ಅಲ್ಪ ಬೊಕ್ಕ ಹೂವೇ ಕಂಡಪ್ಪುಜಿ. ಭಾರತದನೆ ಆಲ್ರೌಂಡ್ ಪಾತ್ರ ಉಂಡು. ನಿಕಲು ಮಾತೆರ್ಲ ಆಲ್ರೌಂಡ್ ಪಾತ್ರಧಾರಿ ಆದುಲ್ಲರು. ನಾಟಕಡು ಪಾತ್ರಧಾರಿಲು ನಂಬರ್ ವಾರು ಬತ್ತದು ಪೋಪೆರು. ಇದು ಅಂಚೆನೆ ಬಾಬಾ ತೆರಿಪೇರು. ಭಗವಂತೆ ಎಂಕ್ಲೆಗ್ ಓದವಿರ ಪಂದ ತೆರಿಲೆ. ಎಂಕ್ಲು ಪತಿತ ಪಾವನ ಬಾಬನ ವಿದ್ಯಾರ್ಥಿ ಆದುಲ್ಲ ಪನ್ಪುನೆಟ್ ಮಾತಲ ಬತ್ತು ಬುಂಡು. ಪತಿತ ಪಾವನೆಲಾಯರು, ಗುರು ಶಿಕ್ಷಕಲಾಯರು, ಬಾಬಲಾಯರು. ಆರು ಅಪ್ಪ ನಿರಾಕಾರ ಆದುಲ್ಲೇರು.
ಇಂದು ನಿರಾಕಾರ ಪರಂಪಿತ ಪರಮಾತ್ಮನ ಈಶ್ವರಿಯ ವಿಶ್ವವಿದ್ಯಾಲಯವಾದುಂಡು. ಏತಿ ಎಡ್ಡೆ ಪುದರಾದುಂಡು. ಈಶ್ವರಗೆ ಏತೊಂಜಿ ಮಹಿಮೆ ಮಲ್ಪೆರು. ಏಪ ನಾರು ಬಿಂದು ಆದುಲ್ಲೇರು ಪಂದು ಕೇನ್ನಗ ಆಶ್ಚರ್ಯ ಆಪುಂಡು. ಈಶ್ವರಗ ಈತೊಂಜಿ ಮಹಿಮೆ ಮಲ್ಪೆರು ಆಂಡ ಆರು ಈತಿ ಎಲ್ಯ ಬಿಂದು ಪಂದು ಆಶ್ಚರ್ಯ ಆಪುಂಡು. ಅರಡ ಏತೊಂಜಿ ಪಾತ್ರ ಅಡಕವಾದುಂಡು. ಇತ್ತೆ ಬಾಬಾ ಪನ್ಪೆರು, ದೇಹ ಇತ್ತುಂಡಲ ಗ್ರಾಸ್ತ ವ್ಯವಹಾರ ಇತ್ತುಂಡಲ ಸಹ ಏನನ್ನು ಒರಿಯನ್ ನೆನಪು ಮಲ್ಪುಲೆ. ಭಕ್ತಿ ಮಾರ್ಗಡು ಏರು ನವಧಾ ಭಕ್ತಿ ಮಲ್ಪೆರೋ ಐಕ್ ಸತೋ ಪ್ರಧಾನ ನವಧ ಭಕ್ತಿ ಪಂದು ಪನೋಡಾಪುಂಡು. ಏತ್ ಗಾಢ ಭಕ್ತಿ ಮಲ್ಪೆರು ಇತ್ತೆ ಐದುಲ ನೆನಪುದ ತೀವ್ರತೆ ಹೆಚ್ಚಾವುಡು. ತೀವ್ರ ನೆನಪು ಮಲ್ಪನಕಲವೇ ಪುದರು ಪ್ರಸಿದ್ಧಾಪುಂಡು. ವಿಜಯ ಮಾಲ್ಯದ ಮಣಿಯಾದ ಬುಡ್ಪೇರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ನರರ್ದು ನಾರಾಯಣರ ನಿತ್ಯಲ ಸತ್ಯ ಬಾಬರ್ದು ಕೇನೋಡಾಪುಂಡು. ಸತ್ಸಂಗ ಮಲ್ಪೊಡಾಪುಂಡು. ಮನಸ ವಾಚ ಕರ್ಮನ ಏಪಲ ಏರೆಗ್ಲ ದುಃಖನು ಕೊರಬಲ್ಲಿ. ರಡ್ಡು ವಿಜಯಮಾಲೆದ ಮನೆಯರೆ ಅತ್ತಂಡ ಪಾಸ್ವಿ ತಾನರಯರೆ ನೆನಪುದ ತೀವ್ರತೆನು ಜಾಸ್ತಿ ಮಲ್ಪೊಡಾಪುಂಡು. ಮಾಸ್ಟರ್ ಪತಿತ ಪಾವನಾದ ಮಾತೆರಲ್ನ ಪಾವನ ಮಲ್ಪನ ಸೇವೆ ಮಲ್ಪೊಡಾಪುಂಡು. ವರದಾನ. ಪರಮಾತ್ಮನ ನೆನಪುದ ಜಕೆಲಿಡು ಸಮಾವೇಶಾಪನ ಅಂಚಿನ ಸಂಗಮೈಗೆ ಶ್ರೇಷ್ಠ ಭಾಗ್ಯವಾನ ಆತ್ಮಭವ. ಸಂಗಮೇಗ ಸತ್ಯಯುಗಿ ಸ್ವರ್ಗೊರ್ದುಲ ಶ್ರೇಷ್ಠ ದೇಪಂಡ ಇತ್ಯದ ಗಾಯನವಾದುಂಡು. ಅಪ್ರಾಪ್ತವೈನ ಓಲ ವಸ್ತು ಬ್ರಾಹ್ಮಣನ ಸಂಸಾರೊಡಿಜ್ಜಿ. ಒರಿ ಬಾಬಾ ತಿಕ್ಕಂಡ ತಿಕ್ಕಿರ ಪಂಡಿತಂಡ ಮಾತಲ ತಿಕ್ಕಿನಂಚ. ಇತನಿಕುಲು ಜೋಕುಲು ಏಪಲ ಅತೀಂದ್ರ ಸುಖದ ಉಯ್ಯಾಲೆಡು ತುಂಪರು. ಕೆಲವೊಂದ್ಸರಿ ಖುಷಿ, ಕೆಲವೊಂದ್ಸರಿ ಶಾಂತಿ, ಕೆಲವೊಂದ್ಸರಿ ಜ್ಞಾನ, ಕೆಲವೊಂದ್ಸರಿ ಆನಂದ ಬೊಕ್ಕ ಕೆಲವೊಂದ್ಸರಿ ಪರಮಾತ್ಮನ ಜಕೆಲೆಡು ತುಂಕೊಂದುಪ್ಪರು. ಪರಮಾತ್ಮನ ಜಕೆಲಾದುಂಡು ನೆನಪುದ ಲವಲೀನ ಅವಸ್ಥೆ. ಈ ಜಕೆಲು ಸೆಕೆಂಡ್ ಮಸ್ತ್ ಜನ್ಮದ ದುಃಖ ಬೇನೆಯನ್ನು ಮರಪದ ಬಿಡ್ಪುಂಡು. ಆಯ್ನೆರ್ದವರ ಈ ಶ್ರೇಷ್ಠ ಸಂಸ್ಕಾರನು ಸದಾ ಸ್ಮೃತಿಟ್ಟು ದಿವೊಂದು ಭಾಗ್ಯವಾನ ಆತ್ಮಭವ. ಸ್ಲೋಗನ್. ಈ ರೀತಿದ ಸುಪುತ್ರಾಲೆ ವೈದ್ ಬಾಬಾ ಇಂಗ್ಲ ಗೀತೆ ಪನೋಡು ಬೊಕ್ಕ ನಿಕುಲು ಬಾಬನ ಗೀತೆ ಪನ್ಲೆ. ಅವ್ಯಕ್ತ ಸೂಚನೆ. ಸ್ವಯಂನ ಬೊಕ್ಕ ಸರ್ವೇರ್ನ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿದ ಪ್ರಯೋಗ ಮಲ್ಪುಲೆ. ಸುರುಕು ಸ್ವಯಂನ ಮಿತ್ತೆ ಪ್ರಯೋಗ ಮಲ್ಪುಲೆ. ಪ್ರತಿ ತಿಂಗಳು ಅತ್ತಂಡ 15 ದಿನ ಮುಟ್ಟಲ ಒವ್ವಾಂಡಲ ವಿಶೇಷ ಗುಣ ಅತ್ತಂಡ ಒವ್ವಾಂಡಲ ವಿಶೇಷ ಶಕ್ತಿದ ಸ್ವಯಂ ಪ್ರತಿ ಪ್ರಯೋಗ ಮಲ್ತುತುಲೆ. ದೇಪಂಡ ಸಂಘಟನೆ ಅತ್ತಂಡ ಸಂಬಂಧ ಸಂಪರ್ಕಡು ಪೇಪರ್ ಬರ್ತದೇ ಬರ್ಪುಂಡು. ಸುರುಕು ತಮ್ಮ ಮಿತ್ತ ಪ್ರಯೋಗ ಮಲ್ಪುಲೆ, ಚೆಕ್ ಮಲ್ಪುಲೆ. ಒವ್ವೇ ಪೇಪರ್ ಬತ್ತಂಡ ವಾ ಗುಣ ಅತ್ತಂಡ ಶಕ್ತಿದ ಪ್ರಯೋಗ ಮಲ್ಪನೆರ್ದವರ ಏತು ಸಮಯಡು ಸಫಲತೆ ತಿಕ್ಕಂಡು.
ಏಪ ಸ್ವಯಂ ಪ್ರತಿ ಸಫಲ ಪರ್ ಅಪಗ ಬೇತಕ್ಲ ಪ್ರತಿಲ ಪ್ರಯೋಗ ಮಲ್ಪನ ಉಮ್ಮಂಗ ಉತ್ಸಾಹ ಸ್ವತಃ ಜಾಸ್ತಿ ಆಪುಂಡು. ಚ ಓಂ ಶಾಂತಿ.